ಭಗವಂತನ ಕೆಲಸ ಏನು ಅಂತ ಹೇಳಿದರೆ, ಭಕ್ತಾನುಕಂಪಿನಂ ದೇವಂ ಜಗತ್ ಕಾರಣಮಚ್ಯುತಂ ಅಂತ ಕೊಂಡಾಡಿದ್ದಾರೆ. ಭಗವಂತ ಭಕ್ತರ ಉದ್ಧಾರಕ್ಕೋಸ್ಕರ ಹಾತೊರೀತಾ ಇರ್ತಾನೆ ಅಂತ. ಯಾವಾಗ ಅಂತ ಹೇಳಿದರೆ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಹೇಳಿ ಶರಣಾಗಿ ತನ್ನ ಪದತಲಕ್ಕೆ ಬಂದಾಗ ಅವ ಬಿದ್ದವರನ್ನು ಮೇಲಕ್ಕೆತ್ತುವಂತಹ ಮಹಾಮಹಿಮ ಅಂತ. ಇಂತಹ ಉದ್ದೇಶದಿಂದ ಮಂಚಿ ಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ಹಾಗೆ ನೂರ ಎಂಟು ದಿನಗಳಲ್ಲೂ ದೇವರ ಶ್ರೀ ರಂಗಪೂಜಾ ಸೇವೆಯನ್ನು ಸಮರ್ಪಿಸುವುದು ಅಂತ ಸಂಕಲ್ಪ ಮಾಡಿಕೊಂಡು ಕಾರ್ಯಕ್ರಮವನ್ನು ಭಗವಂತನ ಅನುಗ್ರಹದಿಂದ ನಡೆಸ್ತಾ ಇದ್ದೇವೆ. ಪ್ರತಿದಿನ ನಾವು ಭಜನೆಯನ್ನು ಮಾಡಿದಂತಹ ತಂಡದ ಸದಸ್ಯರ ಪರವಾಗಿ ಮತ್ತು ಪೂರ್ಣ ಸೇವೆಯನ್ನು ಸಮರ್ಪಿಸಿದಂಥ ಬಂಧುಗಳ ಪರವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಲೋಕ ಸಮಸ್ತ ಸುಖಿನೋ ಭವಂತು ಅಂತ. ಇವತ್ತು ವಿಶೇಷವಾದಂಥ ಒಂದು ಪ್ರಾರ್ಥನೆ ಎಲ್ಲರ ಕಡೆಯಿಂದ ಆಗಬೇಕಾಗಿರುವಂಥದ್ದು, ಅದೊಂದು ವಿಶಿಷ್ಟವಾದಂತಹ ಒಂದು ಸನ್ನಿವೇಶ. ನಮ್ಮ ರಾಷ್ಟ್ರದ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿ ನರೇಂದ್ರ ದಾಮೋದರ ದಾಸ್ ಮೋದಿ ಅವರು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಕೃಷ್ಣನೂ ಹಾಗೆಂತೆ. ಕೃಷ್ಣ ವ್ಯಕ್ತಿಯಾಗಿ ಒಬ್ಬ ಮನುಷ್ಯನಾಗಿ ನಮಗೆ ಕಾಣಿಸ್ತಾನೆ, ಅವತರಿಸ್ತಾನೆ, ಆದರೆ ಶಕ್ತಿಯಾಗಿ ಬೆಳೀತಾನೆ, ಮಹಾಶಕ್ತಿಯಾಗಿ ಪ್ರಕಟಗೊಂಡು ಈ ಭೂಮಿಯ ಅಧರ್ಮವನ್ನು ಹೋಗಲಾಡಿಸಿ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಿದಂಥ ಧರ್ಮ ಪ್ರತಿಷ್ಠಾಪನಾಚಾರ್ಯ ಅಂತ ಕರೆಸಿಕೊಂಡ. ಒಂದು ಉದಾಹರಣೆಯಾಗಿ ಹೇಳುವುದಾದರೆ ನರೇಂದ್ರ ದಾಮೋದರ ದಾಸ್ ಮೋದಿಯವರು ಬಹುಶಃ ಇವತ್ತು ಅದೇ ರೀತಿಯಲ್ಲಿ ನಮಗೆ ಕಾಣಿಸ್ತಾರೆ ಅಂತ ಹೇಳಿದರೆ ಅದು ಅತಿಶಯದ ಮಾತಾಗಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಇಡೀ ನಮ್ಮ ರಾಷ್ಟ್ರವನ್ನು ವಿಶ್ವದಗಲಕ್ಕೆ ಪರಿಚಯ ಮಾಡಿದ್ದಲ್ಲ, ಶಾಶ್ವತವಾದ ಹೆಸರು ಉಳಿಯುವ ರೀತಿಯಲ್ಲಿ ಬೆಳೆಸಿದ್ದಾರೆ. ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ ಭಾರತ ಅಂದರೆ ವಿಶ್ವಗುರು ಅಂತ. ಮೊನ್ನೆ ಒಂದು ಉದಾಹರಣೆಯನ್ನು ನಾವು ತಗೊಳ್ಳೋಣ. ಅಮೇರಿಕದ ರಾಷ್ಟ್ರಾಧ್ಯಕ್ಷರು, ಅಮೇರಿಕ ಅಂತ ಹೇಳಿದರೆ ದೊಡ್ಡಣ್ಣ ಅಂತ ಒಂದು ಅಡ್ಡ ಹೆಸರಿದೆ. ಆ ದೊಡ್ಡಣ್ಣ ಸಣ್ಣ ಒಂದು ಕಿರಿಕ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಅದಕ್ಕೆ ಒಂದು ಲೆಕ್ಕಕ್ಕೆ ತಗೊಳ್ಳದೆ, ನಾವು ಹೇಳುವುದಾದ್ರೆ ಕ್ಯಾರೇ ಮಾಡದೆ ದಿಟ್ಟ ನಿಲುವನ್ನು ಪ್ರಕಟಿಸಿದ್ದರಿಂದ ಇವತ್ತು ಆ ದೊಡ್ಡಣ್ಣ ಕೂಡ ಸಣ್ಣ ಅಣ್ಣನಾಗಿ ಬರುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿದರೆ ಅದು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಕರ್ತೃತ್ವ ಶಕ್ತಿ ಅಂತ ಹೇಳ್ಬೋದು. ಹಾಗಾಗಿ ಅವರು ಕೇವಲ ವ್ಯಕ್ತಿಯಲ್ಲ, ಮಹಾಶಕ್ತಿ ಅಂತ ಅವರನ್ನು ಕೊಂಡಾಡಿದರೆ ಅದು ಸರಿಯಾಗ್ತದೆ ಅಂತ ಹೇಳುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಕೊಂಡು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವಂತಹ ನಮ್ಮ ಹೆಮ್ಮೆಯ ನಮ್ಮ ದೇಶದ ಪ್ರಧಾನಿ ನೂರಾರು ವರ್ಷಗಳ ಕಾಲ ಬದುಕಿ ನಮ್ಮ ರಾಷ್ಟ್ರ ಆಡಳಿತದ ಚುಕ್ಕಾಣಿಯನ್ನು ಹಿಡಿದು ಸರಿಯಾಗಿ ನಡೆಸಿ ಎಲ್ಲರಿಗೆ ಕೂಡ ಒಂದು ಮರ್ಯಾದೆ ಬರುವ ರೀತಿಯಲ್ಲಿ, ಎಲ್ಲರಿಗೊಂದು ಗೌರವ ಸಿಕ್ಕುವ ರೀತಿಯಲ್ಲಿ ಅವರ ಕರ್ತೃತ್ವ ಶಕ್ತಿಯ ಮೂಲಕ ನಡೆಸುವಂತಾಗಲಿ ಅಂತ ನಾವು ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಿಕೊಂಡು ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಗೋಪಾಲಕೃಷ್ಣ ಅನುಗ್ರಹಿಸಲಿ, ನೂರಾರು ಕಾಲ ಅವರಿಗೆ ಆಯುಷ್ಯವನ್ನು ಕೊಟ್ಟು ರಕ್ಷಣೆ ಮಾಡಿಕೊಂಡು ಬರಲಿ ಅಂತ ಹೇಳುವ ವಿಶೇಷವಾದಂಥ ಪ್ರಾರ್ಥನೆಯನ್ನು ಪ್ರಸನ್ನ ಕಾಲದಲ್ಲಿ ಮಂಗಲಮೂರ್ತಿ ಸಪರಿವಾರ ಶ್ರೀ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತಿನ ದಿನದ ಪೂರ್ಣ ಸೇವೆಯನ್ನು ನಮ್ಮ ಆತ್ಮೀಯ ಮಿತ್ರರು, ಹಿರಿಯ ಸಾಮಾಜಿಕ ಕಾರ್ಯಕರ್ತರು, ಹಿಂದೂ ಸಮಾಜದ ಸಂಘಟನೆಯ ಅನೇಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಂತಹ ಪುಣ್ಯಾತ್ಮರು ಅಂತ ಹೇಳುವ ಮಾತನ್ನು ನಾನು ಹೇಳ್ತೇನೆ. ಮಿತ್ರರಾದ ಕಾನ್ಸಾಲೆ ಸುಬ್ರಾಯ ಕಾರಂತರವರು ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ತುಂಬ ತುಂಬ ಸಂತೋಷ ಆಯಿತು, ಅವರು ಬರುವುದನ್ನು ನೋಡಿಯೇ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದರೆ, ಆ ರೀತಿಯಲ್ಲಿ ಸಮರ್ಪಣಾ ಭಾವ ಕೃಷ್ಣನ ಚರಣಾರವಿಂದದಲ್ಲಿ ಇದ್ದರೆ ಖಂಡಿತ ಶ್ರೇಯಸ್ಸಾಗ್ತದೆ ಅಂತ ಯಾರು ಹೇಳಬೇಕಾದ್ದಿಲ್ಲ, ಅನುಭವಕ್ಕೆ ಬರ್ತದೆ. ಹಾಗಾಗಿ ಮಾಡಿದಂಥ ಕಿರುಸೇವೆ ಹೆಚ್ಚು ಕಡಿಮೆಗಳು ಇರಲೂಬಹುದು, ಮನುಷ್ಯ ಸಹಜವಾಗಿ ತಪ್ಪು ಒಪ್ಪುಗಳು ಇರುವಂಥದ್ದೇ. ಅಂತಹ ಏನಾದರೂ ತಪ್ಪುಗಳಿದ್ದರೆ, ದೋಷಗಳಿದ್ದರೆ ಅದನ್ನು ಮನ್ನಿಸಿ ಮಾಡಿದಂತಹ ಕಿರುಸೇವೆಯನ್ನು ಬಹು ಹಿರಿದಾದ ಸೇವೆ ಅಂತ ತನ್ನ ಸನ್ನಿಧಾನಕ್ಕೆ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಈ ಸೇವೆಯ ಕಲ್ಪೋಕ್ತ ಫಲವನ್ನು ಕಾನ್ಸಾಲೆ ಸುಬ್ರಾಯ ಕಾರಂತರು ಮತ್ತು ಅವರ ಕುಟುಂಬಕ್ಕೆ, ಹಾಗೆ ಅವರು ಮಾಡುವಂತಹ ಉದ್ಯೋಗ ವ್ಯವಹಾರಾದಿ ಸಕಲ ಒಳ್ಳೆಯ ಕೆಲಸಕ್ಕೆ ಪೂರ್ಣ ಅನುಗ್ರಹವನ್ನು ನೀಡಿ, ಹೋದಲ್ಲಿ ಬಂದಲ್ಲಿ ವಿಜಯವನ್ನು ಅನುಗ್ರಹಿಸಿ, ಅವರ ಮನಸ್ಸಲ್ಲಿ ಏನು ಸದಭೀಷ್ಟಗಳಿದೆ ಅದನ್ನೆಲ್ಲ ಪರಿಪೂರ್ಣವಾಗಿ ಈಡೇರಿಸಿಕೊಟ್ಟು ಈ ಕ್ಷೇತ್ರದ ಪ್ರಸಾದದಿಂದ ನಮಗೆ ಒಳ್ಳೆಯದಾಗಿದೆ ಅಂತ ಹೇಳುವ ಸತ್ಯ ವಚನ ಅವರಿಂದ ಬರುವಂತೆ ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಭಕ್ತಿಯ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇವತ್ತು ವೈದ್ಯನಾಥೇಶ್ವರ ಮಹಿಳಾ ಭಜನಾ ಮಂಡಳಿ ಬಗಂಬಿಲ ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ನನಗನ್ನಿಸುವುದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ನಮ್ಮಂಥವ್ರು ಹೇಳುವುದು ಹೆಚ್ಚು ನಮ್ಗೆ ಗೊತ್ತಿಲ್ಲ. ಆದರೆ ನಿಜವಾಗಿ ನೀವು ಭಗವಂತನ ಪ್ರೀತಿಗಾಗಿ ಸೇವೆಯನ್ನು ಮಾಡಿದ್ದೀರಿ ಅಂತ ಹೇಳೋದು ನೂರಕ್ಕೆ ನೂರು ಸತ್ಯ. ಬಹಳ ಸುಂದರವಾಗಿ, ಬಹಳ ಶಿಸ್ತುಬದ್ಧವಾಗಿ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸಿದ್ದೀರಿ. ಏನಿದ್ರೂ ಕೂಡ ಭಜನಾ ಸೇವೆ ಭಗವಂತನ ಚರಣ ಕಮಲಕ್ಕೆ ಪರಿಪೂರ್ಣವಾಗಿ ಸಮರ್ಪಣೆ ಆಗಲಿ. ತಪ್ಪುಗಳಿದ್ದರೆ, ದೋಷಗಳಿದ್ದರೆ ತಾಯಿ ಮಗುವನ್ನು ಕ್ಷಮಿಸಿ ಆ ಮಗುವಿನ ಉತ್ಕರ್ಷಕ್ಕೋಸ್ಕರ ಹೇಗೆ ಅನುಗ್ರಹವನ್ನು ಮಾಡ್ತಾಳೆ, ಆಶೀರ್ವಾದವನ್ನು ಮಾಡ್ತಾಳೋ ಅದೇ ರೀತಿ ಜಗದ ತಂದೆಯಾದಂಥ ತಾಯಿಯ ಸ್ಥಾನದಲ್ಲಿರುವಂತಹ ಗೋಪಾಲಕೃಷ್ಣ ಸ್ವಾಮಿ ನೀವು ಮಾಡಿದಂಥ ಸೇವೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ನಿಮ್ಮ ಕುಟುಂಬದ, ನೀವು ಮಾಡುವಂಥ ವ್ಯವಹಾರದ, ನೀವು ಮಾಡುವಂಥ ಒಳ್ಳೆಯ ಕೆಲಸದ ಎಲ್ಲ ವಿಚಾರಗಳಲ್ಲಿ ನಿಮಗೆ ಅನುಗ್ರಹಕಾರಕನಾಗಿ ನಿಂತು ನಿಮಗೆ ಬೆಂಗಾವಲಾಗಿ ಇದ್ದು ನಿತ್ಯ ನಿರಂತರ ವಿಜಯವನ್ನು ಪ್ರಾಪ್ತಿ ಮಾಡಿಕೊಟ್ಟು ಇಂತಹ ಧರ್ಮ ಕಾರ್ಯದಲ್ಲಿ ಭಗವಂತನ ಸೇವೆಯಲ್ಲಿ ಇನ್ನೂ ಹೆಚ್ಚು ತೊಡಗಿಸಿಕೊಳ್ಳುವಂಥ ಬುದ್ಧಿ, ಶಕ್ತಿ, ಆಯುಷ್ಯ, ಆರೋಗ್ಯ, ಭಾಗ್ಯ, ಸರ್ವ ಸನ್ಮಂಗಲವನ್ನು ಅನುಗ್ರಹಿಸಿ ನಿತ್ಯ ನಿರಂತರ ಕಾಪಾಡಿಕೊಂಡು ಬರಬೇಕು ಅಂತ ಹೇಳಿ ಮಂಗಲಮೂರ್ತಿಯ ಪುಣ್ಯ ಚರಣಾರವಿಂದದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಮಾಡುವಂಥ ಪ್ರಾರ್ಥನೆ ಎಲ್ಲರೂ ಜೊತೆಯಾಗಿ ಹೇಳಿ, ಗಟ್ಟಿ ಸ್ವರದಲ್ಲಿ ಹೇಳಿ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಮರ್ಪಯಾಮಿ. ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.
ಯಾರು ಅಕ್ಷತೆಯಲ್ಲಿ ಹಾಕಿ.